ಮುನಿದ ಮಂಜುನಾಥ, ಡಿಕೆಶಿ ಅನಾಥ. ಸಿಎಂ ಸ್ಥಾನ ತಪ್ಪಿಸಿದ್ದು ಮಂಜುನಾಥನೇ. ಧರ್ಮಕ್ಷೇತ್ರದಲ್ಲಿ ತಪ್ಪು ಮಾತಾಡಿದ್ರ ಡಿಕೆಶಿ?
ನನಗೂ ಗೊತ್ತಿದೆ, ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ, ಅದು ಸದ್ ಜಾಸ್ತಿ ಮಾಡ್ತಾ ಇದೆ ಅಷ್ಟೇ.
ಡಿಕೆ ಶಿವಕುಮಾರ್ ಇನ್ನೇನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೋಬೇಕು ಅನ್ನುವಷ್ಟರಲ್ಲಿ ಪದೇ ಪದೇ ಮುಗ್ಗರಿಸಿ ಬೀಳ್ತಿದ್ದಾರೆ. ಮೇಲ್ನೋಟಕ್ಕೆ ಡಿಕೆಶಿ ಸಿಎಂ ಆಗೋದಕ್ಕೆ ಸಿದ್ದರಾಮಯ್ಯ ಅಡ್ಡಗಾಲು ಹಾಕ್ತಿರೋ ಹಾಗೆ ಕಂಡ್ರು ಹಿಂದಿನಿಂದ ಇದನ್ನೆಲ್ಲ ಮಂಜುನಾಥ ಸ್ವಾಮಿಯೇ ಮಾಡಿಸ್ತಿದ್ದಾರೆ ಅನ್ನೋ ಅನುಮಾನ ಅನೇಕರಲ್ಲಿ ಶುರುವಾಗಿದೆ. ಸ್ವತಃ ಮಂಜುನಾಥ ಸ್ವಾಮಿಯೇ ತಡೆಯುವಷ್ಟು ತಡೆದು, ಸಹಿಸುವಷ್ಟು ಸಹಿಸಿ, ಕ್ಷಮಿಸುವಷ್ಟು ಕ್ಷಮಿಸಿ ಈಗ ದುರಾತ್ಮರ ನಾಶಕ್ಕೆ ಹೆಜ್ಜೆ ಇಟ್ಟಿರುವುದಕ್ಕೆ ನಡೀತಾ ಇರೋ ಬೆಳವಣಿಗೆಗಳೇ ಸಾಕ್ಷಿ. ಹೇಗೆ ಸಾಕ್ಷಾತ್ ಮಂಜುನಾಥ ಸ್ವಾಮಿಯೇ ಶಿಕ್ಷಿಸೋದಕ್ಕೆ ಹೊರಟವರನ್ನ ನಾನು ಕಾಪಾಡ್ತೀನಿ ಅಂತ ದೈವ ನಿರ್ಧಾರದ ವಿರುದ್ಧ ಹೊರಟ್ರೆ ಮಂಜುನಾಥ ಸ್ವಾಮಿ ಸುಮ್ಮನಿರೋದಕ್ಕೆ ಸಾಧ್ಯನಾ?
ಯಾರದೇ ಆಗ್ಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಲೆಯಿಂದ, ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂತ ಪರಂಪರೆನ ಹಾಳು ಮಾಡಕ್ಕೆ ಹೊರಟಿರುವಂತದ್ದು ಒಂದಿದೆ.
ಅದರಲ್ಲೂ ಮಂಜುನಾಥನನ್ನ ಕಾಪಾಡ್ತೀನಿ ಅಂತ ಸೋಗು ಹಾಕಿಕೊಂಡು ಮಂಜುನಾಥನಿಗೆ ಅಪಚಾರ ಮಾಡಿದವರನ್ನೇ ಕಾಪಾಡೋದಕ್ಕೆ ಹೊರಟ್ರೆ ಮಂಜುನಾಥ ಕ್ಷಮಿಸುವುದಕ್ಕೆ ಸಾಧ್ಯನಾ? ಇಷ್ಟಕ್ಕೂ ದೇವರನ್ನ, ದೇವರ ಸ್ಥಳವನ್ನ ಕಾಪಾಡೋದಕ್ಕೆ ಈ ಹುಲು ಮಾನವರಿಂದ ಸಾಧ್ಯವೇ? ಅದಕ್ಕಿಂತ ಮುಖ್ಯವಾಗಿ ದೇವರಿಗೆ ಅಪಚಾರ ಮಾಡೋದಕ್ಕೆ ಮನುಷ್ಯ ಮಾತ್ರನಿಂದ ಸಾಧ್ಯನಾ? ಧರ್ಮಸ್ಥಳದಲ್ಲಿ ಯಾರೂ ಧರ್ಮಸ್ಥಾನಕ್ಕಾಗ್ಲಿ ದೇವರಿಗಾಗ್ಲಿ ಅಪಚಾರ ಮಾಡ್ತಾನೂ ಇಲ್ಲ. ಒಂದ್ ವೇಳೆ ಯಾರಾದ್ರೂ ದೇವರನ್ನ ಮೀರಿ ಮೆರೆಯೋದಕ್ಕೆ ಹೊರಟ್ರೆ ಅವರು ಎಷ್ಟೇ ಶಕ್ತಿಶಾಲಿಗಳಾದ್ರೂ ದುಷ್ಟರ ಮರ್ದನ ನಡೆದೇ ನಡೆಯುತ್ತೆ. ಕಾಲ ಬಂದಾಗ ಆ ದೇವರೇ ಅಧರ್ಮಿಗಳನ್ನ, ದುಷ್ಟರನ್ನ, ಅತ್ಯಾಚಾರಿಗಳನ್ನ ನಾಶ ಮಾಡಿಯೇ ಮಾಡ್ತಾರೆ. ಆಗ ಅಡ್ಡ ಬಂದವರನ್ನ ಮಂಜುನಾಥನೇ ಆಗ್ಲಿ, ಯಾವ ದೇವರೇ ಆಗ್ಲಿ ಯಾರನ್ನೂ ಕ್ಷಮಿಸೋದಿಲ್ಲ. ದೇವರು ದುಷ್ಟರ ದಮನ ಮಾಡುವಾಗ ಒಳ್ಳೆಯವರೇ ಅಡ್ಡ ಬಂದ್ರು ಅಲ್ಲಿ ಅವರ ಬಲಿ ನಡೆದೇ ಹೋಗುತ್ತೆ.
ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳುದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲಾನ್ಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನ ನಾನು ಮಾತಾಡಕ್ ಹೋಗುದಿಲ್ಲ.
ಬಹುಶಃ ಇಂತಹ ಒಂದು ಪ್ರಕ್ರಿಯೆಯಲ್ಲಿ ಡಿಕೆ ಶಿವಕುಮಾರ್ ಅನಗತ್ಯವಾಗಿ ನಡುವೆ ಮೂಗು ತೋರಿಸಿ ಮಂಜುನಾಥನ ಕೋಪಕ್ಕೆ ತುತ್ತಾಗಿರಬಹುದು ಅನ್ನೋದು ಅವರ ಸುತ್ತ ಇರುವವರೇ ಗುಸುಗುಸು ಅಂತಿದ್ದಾರೆ. ಈಗಲೂ ಮೊದಲಿನಂತೆ ಮಂಜುನಾಥನ ಆಶೀರ್ವಾದ ಇದ್ದಿದ್ರೆ ಎಷ್ಟೊತ್ತಿಗೆ ಡಿಕೆ ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸ್ತಾ ಇದ್ರು ಅನ್ನೋ ಮಾತುಗಳು ಅವರದ್ದೇ ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಬರ್ತಾ ಬರ್ತಾ ಡಿಕೆಶಿ ದೇವಸ್ಥಾನದ ಗರ್ಭಗುಡಿಯಲ್ಲಿರೋ ಮಂಜುನಾಥನನ್ನ ಮರೆತು ಮತ್ಯಾರನ್ನೋ ಓಲೈಸೋದಕ್ಕೆ ಹೋದ ಪರಿಣಾಮ ಜೀವನದ ಬಹುದೊಡ್ಡ ಕನಸಿಗೆ ಕೊಳ್ಳಿ ಇಟ್ಕೊಂಡಿದ್ದಾರೆ. ಈ ಮೂಲಕ ನಾನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ಮೆಚ್ಚಿಸ್ತಾ ಇದ್ದೀನಿ ಅಂತ ಬೇರೆ ಯಾರನ್ನೋ ಮೆಚ್ಚಿಸೋದಕ್ಕೆ ನಿಂತಿದ್ದು ಅಸಲಿ ಮಂಜುನಾಥ ಸ್ವಾಮಿಯ ಮುನಿಸಿಗೆ ಕಾರಣವಾಗಿದೆ.
ನಾವಂತೂ ಫಸ್ಟ್ ಯಾರು ತಪ್ಪಿಸ್ತು ಈ ತರ ಮಿಸ್ಗೈಡ್ ಮಾಡ್ತಾ ಇದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪ್ ಆಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದೀನಿ. ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಬೇಕು ಅಂತ ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ. ನಮ್ಮ ಹತ್ರ ಕೂಡ ನಾವು ಮಾತಾಡಿದ್ದಾರೆ.
ಈಗಲೂ ಡಿಕೆಶಿ ವಾಸ್ತವ ಅರ್ಥ ಮಾಡಿಕೊಳ್ಳದೆ ಧರ್ಮಸ್ಥಳದ ದೇವಸ್ಥಾನಕ್ಕೆ ನಿಜವಾಗಿಯೂ ಯಾರಿಂದ ಕಳಂಕ ಬರ್ತಾ ಇದೆ, ನಿಜವಾಗಿಯೂ ಯಾರು ಧರ್ಮದ ಹೆಸರನ್ನ ಬಳಸಿಕೊಂಡು ಅನಾಚಾರ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಭವಿಷ್ಯದಲ್ಲೂ ಮುಖ್ಯಮಂತ್ರಿ ಸ್ಥಾನ ಕನಸಾಗಿಯೇ ಉಳಿಯೋದ್ರಲ್ಲಿ ಅನುಮಾನವಿಲ್ಲ. ಅದರಲ್ಲೂ ಸತ್ಯ ಹಾಗೂ ವಾಸ್ತವ ಗೊತ್ತಿದ್ದು ಕೂಡ ಅನಗತ್ಯವಾಗಿ ಧರ್ಮಸ್ಥಳದ ಮಂಜುನಾಥನ ಹೆಸರನ್ನ ಯಾರದೋ ಸ್ವಾರ್ಥಕ್ಕೆ ಬಳಸಿಕೊಳ್ತಾ ಇರೋದು ಶ್ರೀ ಮಂಜುನಾಥನಿಗೆ ಕೋಪ ತರಿಸದೇ ಇರೋದಿಲ್ಲ. ಅನೇಕರು ಇವತ್ತು ಧರ್ಮ ಕಾಪಾಡ್ತೀನಿ, ದೇವರನ್ನ ಕಾಪಾಡ್ತೀವಿ ಅಂತ ಧರ್ಮ ಹಾಗೂ ದೇವರನ್ನ ಗುರಾಣಿ ಮಾಡಿಕೊಂಡು ದೇವರನ್ನೇ ದುರುಪಯೋಗ ಮಾಡಿಕೊಂಡು ಅಧರ್ಮದ ದಾರಿಯಲ್ಲಿ ನಡೀತಾ ಇರುವುದು ಸಾಮಾನ್ಯ ಜನರಿಗೆ ಅರ್ಥವಾಗಿದ್ದಕ್ಕಿಂತ ಹೆಚ್ಚು ಮಂಜುನಾಥನಿಗೂ ಅರ್ಥವಾಗುತ್ತೆ. ಜನರೇನೋ ಅಸಹಾಯಕರಾಗಿ ಸುಮ್ಮನೆ ಇರಬಹುದು, ಆದ್ರೆ ಶಕ್ತಿ ಹಾಗೂ ಸತ್ಯದ ಅವತಾರವೇ ಆಗಿರುವಂತಹ ಮಂಜುನಾಥ ಇವರನ್ನೆಲ್ಲ ಕ್ಷಮಿಸೋದಿಲ್ಲ. ಅವರವರ ಪಾಪಗಳಿಗೆ ತಕ್ಕ ಪ್ರಾಯಶ್ಚಿತವನ್ನ ಅನುಭವಿಸಲೇಬೇಕು. ಮಂಜುನಾಥನ ವಿರುದ್ಧವಾಗಿ ಅತ್ಯಾಚಾರ ಅನಾಚಾರ ಮಾಡಿದವರನ್ನ ಮಂಜುನಾಥ ಶಿಕ್ಷಿಸೋ ಹೊತ್ತಲ್ಲಿ ಅಂಥವರನ್ನ ಕಾಪಾಡೋದಕ್ಕೆ ಹೊರಟ್ರೆ ಯಾವ ದೇವರು ತಾನೇ ಮುನಿಯದೇ ಇರ್ತಾರೆ. ಕೆಲವರು ಈಗಾಗಲೇ ಬುದ್ಧಿ ಭ್ರಮಣೆಯಾಗಿ ಅತಿರೇಕದ ಪರಮಾವಧಿಯನ್ನ ತಲುಪಿದ್ದಾರೆ. ಅದು ಅವರವರ ಅಹಂಕಾರ ಹಾಗೂ ಪಾಪದ ಅಂತಿಮ ಘಟ್ಟವೂ ಹೌದು. ಡಿಕೆ ಶಿವಕುಮಾರ್ ಇನ್ನಾದರೂ ಧರ್ಮಸ್ಥಳ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಮಂಜುನಾಥನನ್ನ ಮಾತ್ರ ನಂಬಬೇಕು. ಆ ದೇವರಿಗೆ ಮಾತ್ರ ಸರಿಯಾಗಿ ನಡೆಯಬೇಕೇ ಹೊರತು ಅನ್ಯದಾರಿ ತುಳಿದ್ರೆ ಸಾವಿರ ಅಲ್ಲ ಲಕ್ಷ ಡಿಕೆ ಶಿವಕುಮಾರ್ ಬಂದ್ರು ಮಂಜುನಾಥನ ಸತ್ಯ ಹಾಗೂ ಶಕ್ತಿಯ ಮುಂದೆ ವಿನಾಶ ನಿಶ್ಚಿತ, ಅವಸಾನ ಖಚಿತ, ಕಷ್ಟ ನಷ್ಟ ಉಚಿತ. ಈಗಲಾದ್ರೂ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡೆಯದೆ ನಿಜವಾದ ಮಂಜುನಾಥ ಸ್ವಾಮಿಗೆ ಶರಣಾದ್ರೆ, ದುಷ್ಟರ ಸಹವಾಸ ಬಿಟ್ಟರೆ ಮುಂದೊಂದು ದಿನವಾದ್ರೂ ಮುಖ್ಯಮಂತ್ರಿ ಆಗೋದಕ್ಕೆ ಮಂಜುನಾಥ ಹರಸಿದ್ರೂ ಹರಸಬಹುದು. ಮಂಜುನಾಥನಿಗೆ ನಿಜವಾಗಿ ಯಾರಿಂದ ಅಪಚಾರ ಆಗ್ತಿದೆ ಅಂತ ಅರ್ಥ ಮಾಡಿಕೊಂಡು ಜ್ಞಾನೋದಯ ಪಡೆದುಕೊಳ್ಳೋದಕ್ಕೆ ಇದೊಂದು ಅವಕಾಶ ಕೂಡ ಹೌದು.